ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರವು ಸಂಘಟಿತ ಹಾಗೂ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಒದಗಿಸುವ ಉದ್ದೇಶದಿಂದ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನೆಯನ್ನ ಜಾರಿಗೆ ತಂದಿದೆ. ಯೋಜನೆಯನ್ನ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತಾ ಮಂಡಳಿ ಮೂಲಕ ಅನುಷ್ಠಾನಗೊಳಿಸಲಾಗುತ್ತಿದೆ. ಪ್ರಾರಂಭಿಕವಾಗಿ ಕೇವಲ ಇಪ್ಪತ್ತಾರು ವರ್ಗಗಳ ಕಾರ್ಮಿಕರನ್ನ ನೋಂದಾಯಿಸಲಾಗುತ್ತಿತ್ತು. ಆದರೆ ಈಗ ಹಿಂದುಳಿದ ವರ್ಗಗಳ ಪಾರಂಪರಿಕ ವೃತ್ತಿಯಲ್ಲಿ ತೊಡಗಿರುವ ಮೂವತ್ತೆಂಟು ವರ್ಗಗಳು ಹಾಗೂ ಅಲೆಮಾರಿ, ಅರೆ ಅಲೆಮಾರಿ ಪಂಗಡದ ಇಪ್ಪತ್ತೇಳು ವರ್ಗಗಳ ಕಾರ್ಮಿಕರನ್ನ ಸೇರಿಸಿಕೊಂಡು ಒಟ್ಟು ತೊಂಬತ್ತೊಂದು ವರ್ಗಗಳ ಕಾರ್ಮಿಕರು ಉಚಿತ ನೋಂದಣಿಯೊಂದಿಗೆ ಸ್ಮಾರ್ಟ್ ಕಾರ್ಡ್ ಸೌಲಭ್ಯ ಪಡೆಯುತ್ತಿದ್ದಾರೆ. ರಾಜ್ಯಾದ್ಯಂತ ಸುಮಾರು ಮೂವತ್ತೈದು ಲಕ್ಷ ಕಾರ್ಮಿಕರು ಇದರ ಅಡಿ ನೋಂದಾಯಿತರಾಗಿರುವ ನಿರೀಕ್ಷೆಯೂ ಇದೆ. ಈ ಯೋಜನೆಗೆ ಅರ್ಹರಾಗಲು ಅರ್ಜಿದಾರರು ಕರ್ನಾಟಕದ ನಿವಾಸಿಯಾಗಿರಬೇಕು, ವಯೋಮಿತಿ ಹದಿನೆಂಟರಿಂದ ಅರವತ್ತು ವರ್ಷದೊಳಗೆ ಇರಬೇಕು, ಜೊತೆಗೆ ಆದಾಯ ತೆರಿಗೆ ಪಾವತಿಸಿರಬಾರದು ಹಾಗೂ ಇಎಸ್ಐ ಮತ್ತು ಇಪಿಎಫ್ ಸೌಲಭ್ಯ ಪಡೆಯದಿರಬೇಕು. ಈ ಯೋಜನೆಯಡಿ ನೋಂದಾಯಿತ ಕಾರ್ಮಿಕರಿಗೆ ವಿವಿಧ ಸೌಲಭ್ಯಗಳನ್ನು ನೀಡಲಾಗುತ್ತಿದ್ದು, ರಾಜ್ಯ ಕಾರ್ಮಿಕ ಇಲಾಖೆ ಪ್ರತಿಯೊಬ್ಬರಿಗೂ ಸಾಮಾಜಿಕ ಭದ್ರತೆ ಒದಗಿಸಲು ಬದ್ಧವಾಗಿದೆ. ವರದಿ ರಮೇಶ್ ಬುಟ್ಲಿ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ, ಇದು ನಿಮ್ಮ Samata public news twenty four into seven. ನಮಸ್ಕಾರ.
ನಮಸ್ಕಾರ, ನಾವು ರಮೇಶ್ ವಂಗಿ ಅಂತ, ಕಾರ್ಮಿಕ ನಿರೀಕ್ಷಕರು, ಜಮಖಂಡಿ ವೃತ್ತ, ಜಮಖಂಡಿ. ಆ, ಇವತ್ತೇನಪ್ಪ ಅಂತಂದರೆ ಏನಿಲ್ಲ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ಈ ಅಂಬೇಡ್ಕರ್ ಸಹಾಯ ಹಸ್ತ ಅಂತ ಒಂದು ಯೋಜನೆಯನ್ನ ನಮ್ಮ ಈ ಕಾರ್ಮಿಕ ಇಲಾಖೆಯಿಂದ ನಾವು ಅನುಷ್ಠಾನಗೊಳಿಸುತ್ತಿರುವುದು. ಬಟ್ ಅದರೊಂದಿಗೆ ಈ ಒಂದು ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆ ಅಡಿಯಲ್ಲಿ ಯಾವ ಒಂದು ವರ್ಕರ್ಗಳನ್ನ ನಾವು ನೋಂದಣಿ ಮಾಡುವಂತಹ ಪ್ರಕ್ರಿಯೆಯನ್ನ ಪ್ರಾರಂಭಗೊಳಿಸಿದೆವು. ಅದಕ್ಕಾಗಿ ಈಗ ಟೋಟಲ್ ತೊಂಬತ್ನಾಲ್ಕು ಕೆಟಗರಿ ನಮ್ಮ ಒಂದು ಅಸಂಘಟಿತ ಕಾರ್ಮಿಕರನ್ನ ಗುರುತಿಸುವಂತಹಗೋಸ್ಕರ ನಮ್ಮ ಸಂತೋಷ್ ಲಾಡ್ ಸರ್ ಏನ್ ಮಾಡಿದಾರಪ್ಪ ಅಂತಂದ್ರೆ, ಎಲ್ಲರಿಗೂ ನಾನು ನೋಂದಣಿ ಪ್ರಕ್ರಿಯೆಯನ್ನ ಸ್ಟಾರ್ಟ್ ಮಾಡಿ ಅವರಿಗೆ ಬರುವಂತಹ ಸೌಲಭ್ಯಗಳನ್ನ ನೀಡುವಂತಹ ಉದ್ದೇಶಕ್ಕೋಸ್ಕರ ನಮ್ಮ ಇಲಾಖೆಯಲ್ಲಿ ನೋಂದಣಿಯನ್ನ ಆರಂಭಗೊಳಿಸಿದೆವು. ಪ್ರತಿಯೊಬ್ಬ ಅಸಂಘಟಿತ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರಂದ್ರೆ ಗೊತ್ತಿರಲಿ, ಯಾಕಂತಂದ್ರೆ ನಮ್ಮ ಒಂದು ಕರ್ನಾಟಕ ರಾ- ರಾಜ್ಯದಲ್ಲಿ ಆ, ಸಿಕ್ಕಾಪಟ್ಟೆ, ಯಾಕಂದ್ರೆ ನೈಂಟಿ ಪರ್ಸೆಂಟ್ ಅಷ್ಟು ಅಸಂಘಟಿತ ಕಾರ್ಮಿಕರಿದ್ದು ಒನ್ ಟೆನ್ ಪರ್ಸೆಂಟ್ ಮಾತ್ರ ಆ, ಸಂಘಟಿತ ಕಾರ್ಮಿಕರನ್ನಾಗಿ ಈ, ವಿಂಗಡಣೆ ಮಾಡಿದ್ದಾರೆ. ಆ, ಅಲ್ಲಿವರೆಗಿದ್ದಾರೆ. ಅಸಂಘಟಿತ ಕಾರ್ಮಿಕರೇ ಹೆಚ್ಚುವರಿ ಇದ್ದಕ್ಕೋಸ್ಕರ ಅವರಿಗೆ ಒಂದು ಸಾಮಾಜಿಕ ಒಂದು ಭದ್ರತೆಯನ್ನ ನೀಡುವ ಒಂದು ಉದ್ದೇಶಕ್ಕಾಗಿ ನಾವೇನ್ ಮಾಡ್ತಿದ್ದೇವಪ್ಪ ಅಂತಂದ್ರೆ ನೋಂದಣಿ ಪ್ರಕ್ರಿಯೆಯನ್ನ ಚಾಲು ಮಾಡಿದ್ದೇವೆ. ಅವರಿಗಂತ ಗೌರ್ಮೆಂಟ್ ಕರ್ನಾಟಕ ಸರ್ಕಾರ ಆ, ಸೌಲಭ್ಯಗಳನ್ನ ಈ ಕಾರ್ಮಿಕ ಇಲಾಖೆ ನೀಡುತ್ತಿದೆ. ಆ ಏನಪ್ಪಾ ಅಂತಂದ್ರೆ ಒಂದು ಅವರಿಗೆ ಒಂದು ಲಕ್ಷದವರೆಗೆ ವಿಮಾ ಯೋಜನೆಯನ್ನ, ಯಾಕಂದ್ರೆ ಒಂದು ಲಕ್ಷ ರೂಪಾಯಿ ಅವರಿಗೆ ಆಕ್ಸಿಡೆಂಟಲ್ ಏನಾದ್ರೂ ಒಂದು ಡೆತ್ ಆಯ್ತಪ್ಪ ಅಂತಂದ್ರೆ ಅವರಿಗೆ ಒಂದು ಲಕ್ಷದ ರೂಪಾಯಿವರೆಗೂ ಅವರ ಮನೆಯವರಿಗೆ ಪರಿಹಾರವನ್ನಾಗಲಿ, ಅಥವಾ ಇನ್ನೂ ಅದು ಆಕ್ಸಿಡೆಂಟ್ ಆಗಿ ಅಕಸ್ಮಾತ್ ಆಗಿ ಇಂಜುರಿ ಆಯ್ತಪ್ಪ ಅಂದ್ರೆ ದವಾಖಾನೆಗೆ ಸೇರಿರ್ತಾರೆ, ಆ ದವಾಖಾನೆಗೋಸ್ಕರ ಅವರಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಮೆಡಿಕಲ್ ಬಿಲ್ಗಳನ್ನ ಮತ್ತೆ ವಾಪಸ್ ಕ್ಲೈಮ್ ರೂಪದಲ್ಲಿ ಅವರಿಗೆ ಮರಳಿಯವನ್ನ ಹಣವನ್ನ ವಾಪಸ್ ಕೊಡುವುದಾಗಲಿ, ಆಮೇಲೆ ನಾರ್ಮಲ್ ಡೆತ್ ಸಹಜ ಮರಣ ಏನಾದ್ರೂ ಆ ವ್ಯಕ್ತಿ ಆದಪ್ಪ ಅಂತಂದ್ರೆ ಆ ಕುಟುಂಬಕ್ಕೆ ಹತ್ತು ಸಾವಿರಗಳನ್ನ ಪರಿಹಾರವಾಗಿ ಕೊಡ್ತಾ ಇದ್ದಾರೆ. ಆ ಸಂಘಟಿತ ಕಾರ್ಮಿಕರು ಒಂದು ಅರ್ಹತೆಗಳಿರ್ಬೇಕು, ಅವರಿಗೆ ಯಾವುದೇ ರೀತಿಯಾಗಿ ಇ ಎಸ್ ಐ ಇರಬಾರ್ದು, ಪಿ ಎಫ್ ಇರಬಾರ್ದು. ಆಮೇಲೆ ನೆಕ್ಸ್ಟ್ ಅವರಿಗೆ ಸಂಬಂಧಪಟ್ಟಂಗ E S I P F ಜೊತೆಗೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಇರಬಾರ್ದು. ಹದಿನೆಂಟರಿಂದ ಅರವತ್ತು ವಯಸ್ಸಿನವರೆಗೆ ಅವರ ಒಂದು ಏಜ್ ಲಿಮಿಟ್ಸ್ ಇರಬೇಕು. ಅಲ್ಲಿವರೆಗೂ ಅಸಂಘಟಿತ ಕಾರ್ಮಿಕರನ್ನ ಗುರುತಿಸಿ ಅವರಿಗೆಲ್ಲರಿಗೂ ಒಂದು ಈ ನೋಂದಣಿ ಪ್ರಕ್ರಿಯೆಯಲ್ಲಿ ನೋಂದಣಿ ಮಾಡ್ಕೊಳ್ಳೋಕ್ಕೂ ನಮ್ಮ ಈ ಇಲಾಖೆಯಿಂದ ನಾನು ಹೇಳ್ ಬಯಸ್ತಾ ಇದ್ದೀನಿ. ಅವರು ಯಾರ ನೀವು ಮಾಡ್ಕೋಬೇಕನ್ನ ಇದ್ದೀರಪ್ಪ ಅಂತಂದ್ರೆ ಈ ಸ ತೊಂಬತ್ನಾಲ್ಕು ಕೆಟಗರಿಯಲ್ಲಿ ಒಂದು ಎಕ್ಸಾಂಪಲ್ಸ್ ಹೇಳ್ತೀನಿ. ಇವಾಗ ಅವರು ಹಮಲರಾಗ್ಲಿ ಅಥವಾ ಚಿಂದಿಯಾಯವರು ಅಥವಾ ಟೇಲರ್ಗಳು, ಗೃಹ ಕಾರ್ಮಿಕರು, ಆಮೇಲೆ ಸಿನಿ ಕಾರ್ಮಿಕರು, ಪ್ರೆಸ್ ರಿಪೋರ್ಟರ್, ಆಮೇಲೆ ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರರು, ಆಮೇಲೆ ಸ್ವತಂತ್ರ ಲೇಖನ ಬರಹಗಾರರು, ಬೀಡಿ ಕಾರ್ಮಿಕರು, ಆಮೇಲೆ ನೇಕಾರರು, ಕಲ್ಯಾಣ ಮಂಟಪದಲ್ಲಿ ಮಂಟಪವನ್ನು ಹಾಕ್ತಿರ್ತಾರಲ್ಲ ಅಂತ ಕಾರ್ಮಿಕರಾಗಲಿ, ಆಮೇಲೆ ವಿವಿಧ ರೀತಿಯ ಅಸಂಘಟಿತ ವರ್ಗಗಳಾದಂತಹ ಈ ಪಾರಂಪರಿಕ ವೃತ್ತಿಯಲ್ಲಿ ಇರುವಂತಹ ಆ ಕೆಲಸಗಾರರು ಸಹ ಈ ಒಂದು ಅಂಬೇಡ್ಕರ್ ಸಹಾಯಹಸ್ತ ಯೋಜನೆ ಅಡಿಯಲ್ಲಿ ಬರ್ತಾರೆ. ಆ ಅಸಂಘಟಿತ ಕಾರ್ಮಿಕರ ಈ ಒಂದು ನೋಂದಣಿಯನ್ನ ತಾವು ಮಾಡ್ಕೊಂಡ್ರಪ್ಪ ಅಂತಂದ್ರೆ ಅದರಿಂದ ಬರುವಂತಹ ಗೌರ್ಮೆಂಟ್ ಸೌಲಭ್ಯಗಳ ಏನೇ ಇರಲಿ ತಮಗೂ. ಇನ್ನೊಂದು, ಈಗಾಗಲೇ ಯಾರು ಈ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆಯಡಿ ನೋಂದಣಿಯಾಗಿದ್ದಿರಲ್ಲ ಪ್ರತಿಯೊಬ್ಬರು ನಮ್ಮ ಒಂದು ಜಮಖಂಡಿ ತಾಲೂಕಿನಲ್ಲಿ ನೋಂದಣಿಯಾಗಿರುವಂತಹ ಫಲಾನುಭವಿಗಳಾಗಲಿ ಅಥವಾ ರಬಕವಿ ಬನಹಟ್ಟಿ ತೇರದಾಳ ಮತಕ್ಷೇತ್ರದಂತಹ ಆ ಒಂದು ಕಾರ್ಮಿಕರೆಲ್ಲ ಎಲ್ಲರೂ ಯಾರು ನೋಂದಣಿಯಾಗಿದ್ದೀರಲ್ಲ ಪ್ರತಿಯೊಬ್ಬರದ್ದು ಅವ್ರದ್ದೆಲ್ಲ ಕಾರ್ಡ್ಗಳು ಬಂದಿದ್ದಾವೆ. ಆ ಬಂದಂಥ ಕಾರ್ಡ್ಗಳನ್ನ ನಮ್ಮ ಇಲಾಖೆ ಒಳಗಡೆ ಎಲ್ಲ ನಾವು ಕೊಡ್ತಾ ಇದ್ದೆವು. ಪ್ರತಿಯೊಬ್ಬರೂ ತಾವು ಮಾಡ್ಕೊಂಡಿದ್ದು ತಮ್ಮ ಹತ್ರ ಒಂದು ಏನಾದರೂ ಅಕ್ನಾಲೇಜ್ಮೆಂಟ್ ಇದ್ರೆ ಮಾಡಿದ್ರೆ ಬಂದು ನಮ್ಮ ಆಫೀಸ್ಗೆ ಬಂದು ಮಾಡಿ ಅದನ್ನ ತಗೋಬೇಕಾಗಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಸದ್ಯದಲ್ಲೇ ಗಿಗ್ ಕಾರ್ಮಿಕ ನೋಂದಣಿಯಲ್ಲಿ ಏನು ನೋಂದಣಿ ಮಾಡ್ತಾ ಇದ್ದೇವಲ್ಲ ಅಂಥದ್ರಲ್ಲಿ ಪತ್ರಿಕಾ ಮಾಧ್ಯಮದವರು ಹಾಗೂ ನ್ಯೂಸ್ ಚಾನಲ್ದವರು ಎಲ್ಲರೂ ಈ ಒಂದು ಗಿಗ್ ಕಾರ್ಮಿಕ ಅಡಿಯಲ್ಲಿ ನೋಂದಣಿ ಪ್ರಕ್ರಿಯೆಯನ್ನ ಸದ್ಯದಲ್ಲೇ ರಬಕವಿ ಬನಹಟ್ಟಿ ತಾಲೂಕಿನ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಸಭಾ ಮಂಟಪದಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಒಂದು ಸ ಬರುವಂತಹ ದಿನಮಾನಗಳಲ್ಲಿ ಆ ಒಂದು ದಿನಾಂಕವನ್ನ ತಮಗೆಲ್ಲರಿಗೂ ತಿಳಿಸ್ತೇ ಇದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪ್ರತಿಯೊಬ್ಬರು ನ್ಯೂಸ್ ಚಾನಲ್ದವರು ಮತ್ತು ಮೀಡಿಯಾದವರು, ಆಮೇಲೆ ಈ ಸ ಗಿಗ್ ವರ್ಕರಪ್ಪ ಅಂತಂದ್ರೆ ಡೆಲಿವರಿಗೆ ಸಂಬಂಧಪಟ್ಟವರಾಗಲಿ, ಅಥವಾ ಈಗೇನಿದು ಜೊಮ್ಯಾಟೊ ಆಗಲಿ, ಆಮೇಲೆ ಪೇಪರ್ನ ಹಂಚೋರಾಗಲಿ, ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಡೆಲಿವರಿ ಡಾಟ್ ಕಾಮ್ದವ್ರು ಇರ್ತಾರಲ್ಲ ಅವರಾಗಲಿ, ಎಲ್ಲರೂ ಪ್ರತಿಯೊಬ್ಬರು ಒಂದು ನೋಂದಣಿಯನ್ನ ಮಾಡ್ಕೋಬೇಕಂತಂದು ತಮ್ಮ ಕಡೆಯಿಂದ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಆ ಪ್ರಕ್ರಿಯೆಯ ಒಂದು ಆರಂಭದ ಒಂದು ದಿನಾಂಕವನ್ನ ನಮಗೆ ತಮಗೆಲ್ಲರಿಗೂ ಇನ್ನೊಮ್ಮೆ ತಿಳಿಸ್ತಾ ಈ ಆ ಒಂದು
ಓಕೆ ಸರ್.
ಈ ಅಸಂಘಟಿತ ಕಾರ್ಮಿಕರ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆ ಅಡಿಯಲ್ಲಿ ಈ ಅಷ್ಟು ತೊಂಬತ್ತೊಂದು ಕೆಟಗರಿ ವಲಯಗಳ ಏನು ವಂಗ ವಿಂಗಡಣೆ ಮಾಡಿದಾರಲ್ಲ, ಆ ಕಾರ್ಮಿಕರೆಲ್ಲರೂ ಈ ಒಂದು ನೋಂದಣಿಯಲ್ಲಿ ಕಂಪಲ್ಸರಿ ಎಲ್ಲರೂ ಮಾಡ್ಕೊಳ್ಳಿ ಅಂತಂದು ಹೇಳಿ ನಾನು ಇಚ್ಛೆ ಬಯಸ್ತಾ ಇದ್ದೀನಿ. ಪ್ರತಿಯೊಬ್ಬರು ನಮ್ಮ ಕಾರ್ಮಿಕ ಇಲಾಖೆಗೆ ಬಂದು ನೋಂದಣಿಯನ್ನ ಮಾಡ್ಕೊಳ್ಬೇಕಂತಂದು ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ.